ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಹಾಗೂ ಕೆ ಎಂ ವೀರೇಶ್ ಮತ್ತು ಅವ್ರ ಮಗನಾದ ಗೌರವ್ ಅವರು chitraloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರಿಸ್ತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥ ಸ್ನೇಹಿತರು ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ಇವತ್ತಿನ ದಿವಸ ಶಂಕರ್ ಫಾರಂ ಶಂಕರ್ ಫಾರಂ ಅನ್ನೋದು ನಮ್ಮ ಬ್ಯಾಂಗ್ಳೂರು ಹತ್ರ ನಿಯರ್ ರಾಮೋಹಳ್ಳಿ ಹತ್ರ ಇದೆ. ಆ, ಇದು ಏನಂದ್ರೆ ಇದು ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಚಮಕ್ ಮತ್ತೆ ಪುನೀತ ಅಭಿನಯದ ದೊಡ್ಡಮನೆ ಹುಡುಗ, ಸಾಕಷ್ಟು ಚಲನಚಿತ್ರಗಳು. ಯಾಕೆಂದ್ರೆ ನನಗೂ ಅದು ಹೆಸರು ಹೇಳ್ತಾ ಹೋದ್ರೆ ಪಟ್ಟಿ ಜಾಸ್ತಿ ಆಗುತ್ತೆ. ಸಾಕಷ್ಟು ಚಲನಚಿತ್ರಗಳನ್ನ ಈ ಮನೆ ಒಳಗೆ ಚಿತ್ರೀಕರಣ ಮಾಡಿದ್ದಾರೆ. ಆ ಮನೆ ಒಳಗೆ ಏನೇನು ವಿಶೇಷತೆಗಳಿದಾವೆ, ಆ ಮನೆ ಒಳಗೆ ಏನೇನಿದೆ ಪ್ರತಿಯೊಂದು ನಾನು ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲಿ ಮನೆ ಒಳಗೆ ಹೋಗ್ಬೇಕಾದ್ರೆ ವಿಶಾಲವಾದ ಒಂದು ಬಾಗಿಲು. ಈ ವಿಶಾಲವಾದ ಬಾಗಿಲು ಹೇಗಿದೆ ಅಂದ್ರೆ ಸುಮಾರು ಒಂದು ನನಗೆ ತಿಳಿದ ಮಟ್ಟಿಗೆ ಈ ಬಾಗಿಲೇ ಒಂದು ಹತ್ತಡಿ ಹೈಟ್ ಮಾಡಿರ್ಬೇಕು, ಒಂದು ಆರಡಿ ವಿಸ್ತಾರಣದಲ್ಲಿ ಮಾಡಿದ್ದಾರೆ. ಅಗಲ ಆರಡಿ ಅಗಲ ಇದೆ, ಒಂದು ಹತ್ತಡಿ ಹೈಟ್ ಇದೆ. ಇದಿಷ್ಟಕ್ಕೂ ಒಂದು ಟೀಕ್ವುಡ್ ಹಾಕಿದ್ದಾರೆ. ಬಹುಶಃ ಈ ಮನೆಯ ಮಾಲೀಕರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಅನ್ಸುತ್ತೆ. ನಾವುಗಳು ಅಭಿಮಾನಿಗಳೇ. ನೋಡಿ, ಮನೆ ಎಂಟ್ರಿನಲ್ಲೇ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕಿದ್ದಾರೆ. ಇಲ್ಲಿ ಒಳಗ್ ಬಂತು ಅಂದ್ರೆ ಇಡೀ ಮನೆಯಲ್ಲಿ ಫುಲ್ ಆ ಕಡೆ ಗ್ಲಾಸ್ ಹಾಕಿದ್ದಾರೆ, ಪರಿಪೂರ್ಣವಾಗಿ ಗ್ಲಾಸ್ ಹಾಕಿದ್ದಾರೆ. ಇದು ಒಂದು ಹಾಲ್ ತರ, ಸೋಫಾ ಸೆಟ್ ಹಾಲ್ ಹಾಲ್ ತರ ಇದೆ ಇದು. ಹಾಗೆ ಬಂತು ಅಂದ್ರೆ ಆ ಕಡೆ ಓಪನ್ ಕಿಚನ್, ಹಾಲ್ನಲ್ಲಿ ಒಂದು ಓಪನ್ ಕಿಚನ್ ಮಾಡಿದ್ದಾರೆ. ಇದೆಲ್ಲವೂ ನಮ್ಗೆ ಚಿತ್ರೀಕರಣಕ್ಕೆ ಅನುಕೂಲವಾಗೋ ರೀತಿ ಕಟ್ಟಿರ್ತಕ್ಕಂಥ ಮನೆ. ನಿಮ್ಗೆ ಚಮಕ್ ಚಿತ್ರ ಮತ್ತೆ ನಮೋ ಭೂತಾತ್ಮ, ದೊಡ್ಡ ಮನೆ ಹುಡುಗ ಇವೆಲ್ಲ ನೋಡ್ತು ಅಂದ್ರೆ ನಿಮ್ಗೆ ಮನೆ ಖಂಡಿತವಾಗ್ಲೂ ಗ್ಯಾಪ್ಕಕ್ಕೆ ಬರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಒಂದು ಓಪನ್ ಕಿಚನ್. ಈ ಓಪನ್ ಕಿಚನ್ ಹೇಗಿದೆ ಅಂದ್ರೆ ಪರಿಪೂರ್ಣವಾಗಿ ಲೇಟೆಸ್ಟ್ ಪ್ಯಾಟರ್ನ್ ಅಲ್ಲಿ ಕಟ್ಟಿರ್ತಕ್ಕಂಥ ಕಿಚನ್ ಇದು. ಹಾಗೆ ಈ ಕಿಚನ್ ಇಂದ ಇಲ್ಲಿ ಬಂತು ಅಂದ್ರೆ ಒಂದು ಸಣ್ಣ ಡೈನಿಂಗು, ಒಂದು ಸಣ್ಣ ಡೈನಿಂಗ್ ಅಂದ್ರೆ ಒಂದು ಆರು ಜನ ಕೂತ್ಕೊಳ್ತಕ್ಕಂಥದ್ದು ಒಂದು ಸಣ್ಣ ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ. ಹೀಗೆ ಒಳಗಡೆ ಹೋಗೋಣ. ಒಂದು ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ, ಕೆಳಗಡೆನೂ ಬೆಡ್ರೂಮ್ಗಳಿದಾವೆ. ನಾನು ಎಲ್ಲವೂ ನಿಮ್ಗೆ ವಿವರಣೆ ಕೊಡ್ತಾ ಹೋಗ್ತೀನಿ. ಬೆಡ್ರೂಮ್ಗಳನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲೂ ಸಹಿತ ಒಂದು ಸಣ್ಣ ಪುನೀತ್ ಸರ್ದು ಸ್ಟ್ಯಾಚು ಇಟ್ಟಿದ್ದಾರೆ. ಅವ್ರಿಗಿನ್ನೆಷ್ಟು ಅವ್ರ ಕಂಡ್ರೆ ಅಭಿಮಾನ ಇರಬೇಕು. ಇಲ್ಲಿ ಬಂತು ಅಂದ್ರೆ ಅವ್ರ ಜೊತೆನಲ್ಲಿ ಇರ್ತಕ್ಕಂಥ ಒಂದು ಫೋಟೋ.
ಹೀಗೆ ಬಂತು ಅಂದ್ರೆ ನಾವು ನೋಡಿ ಇಲ್ಲೆಲ್ಲ ಫುಲ್ಲು ಗ್ಲಾಸ್ನ ಇದನ್ ಮಾಡಿದ್ದಾರೆ. ಯಾಕೆಂದ್ರೆ ಲೈಟ್ಸ್, ಡೇ ಲೈಟು ಮತ್ತೆ ಮೂನ್ ಲೈಟು ಒಳಗಡೆಗೆ ಚೆನ್ನಾಗಿ ಬರ್ಲಿ, ಮನೆ ಅಟ್ಮಾಸ್ಫಿಯರ್ ಚೆನ್ನಾಗಿ ಕಾಣ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಎರಡು ಬೆಡ್ರೂಮ್ ಇದೆ. ಫಸ್ಟ್ ಲೆಫ್ಟ್ ಸೈಡ್ ಹೋಗೋಣ. ಇದು ಏನಂದ್ರೆ ತುಂಬಾ ವಿಶಾಲವಾಗಿದೆ ಬೆಡ್ರೂಮು. ನಮ್ಮ ಶೂಟಿಂಗ್ಗೆ ಹೇಗೆ ಹೇಗೆ ಅನುಕೂಲಗಳು ಬೇಕು, ನಾವು ಲೈಟ್ಸ್ ಆಗ್ಲಿ ಅಥವಾ ಟ್ರಾಲಿ ಸಣ್ಣದಾಗಿ ಹಾಕೋದಾಗ್ಲಿ, ಒಂದು ಮಿನಿ ಕ್ರೈನ್ ಹಾಕೋದಾಗ್ಲಿ, ಎಲ್ಲದಕ್ಕೂ ಅನುಕೂಲವಾಗಿದೆ. ಅಂಡ್ ವರ್ಕಿಂಗ್ ಸ್ಪೇಸು ತುಂಬಾ ಸ್ಪೇಷಿಯಸ್ ಆಗಿದೆ. ಈ ಬೆಡ್ರೂಮ್ಗಳು ನೋಡ್ತಾ ಇದ್ರೆ ತುಂಬಾ ಸ್ಪೇಷಿಯಸ್ ಆಗಿದೆ. ಹಾಗೆ ಆ ಕಡೆ ಹೋಗೋಣ, ಅಲ್ಲೂ ಇನ್ನೂ ಒಂದು ಬೆಡ್ರೂಮ್ ಇದೆ, ಬನ್ನಿ ತೋರಿಸ್ತೀನಿ ನಾನು. ನೋಡಿ ಸ್ನೇಹಿತರೆ, ಇದು ಒಂದು ಬೆಡ್ರೂಮು. ಈ ಕಡೆನೂ ಫುಲ್ ಎಲ್ಲ ಗ್ಲಾಸ್ಗಳಲ್ಲಿ ಓಪನ್ ಇದೆ. ಡೇ ಲೈಟು, ಮೂನ್ ಲೈಟು ಎಲ್ಲ ಲೀಕ್ ಆಗ್ಲಿ ಅಂತ ಹೇಳ್ಬಿಟ್ಟು ಇದೊಂದು ಬೆಡ್ರೂಮು. ಬನ್ನಿ ಸ್ನೇಹಿತರೆ, ಮಾಡಿ ಮೇಲೆ ಹೋಗೋಣ. ಮಾಡಿ ಮೇಲೆ ಏನೇನಿದೆ ಎಲ್ಲವೂ ನಾವು ತಿಳ್ಕೊಳ್ಳೋಣ. ಬಟ್ ಮನೆ ಮಾತ್ರ ತುಂಬಾ ಕಲರ್ಫುಲ್ ಅಂತಲ್ಲ, ಫುಲ್ ವೈಟ್ ಪೇಂಟ್ ಮಾಡಿ ನಿಮ್ಗೆ ಪ್ಲೆಸೆಂಟ್ ಮೈಂಡ್ ಸೆಟ್ ಇರಬೇಕು, ಆ ರೀತಿ ಕಟ್ಟಿರ್ತಕ್ಕಂಥ ಮನೆ. ಅದು ಒಂದು ಬಾತ್ರೂಮು, ವಾಶ್ರೂಮ್ ಅಂತಾನೂ ಕರಿಬೋದು. ಅಲ್ಲಿಂದನೂ ನಿಮ್ಗೆ ಡೇ ಲೈಟ್ ಲೀಕ್ ಆಗುತ್ತೆ. ನೀಟಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ಬನ್ನಿ ಹಾಗೆ ಮಾಡಿ ಮೇಲೆ ಹೋಗೋಣ. ಬನ್ನಿ ಸ್ನೇಹಿತರೆ, ನೋಡಿ ಇದೆಲ್ಲ ಫುಲ್ ಗ್ಲಾಸು. ಇಲ್ಲಿ ವಾಲ್ ಇಲ್ವೇ ಇಲ್ಲ, ಲೈಟ್ ಲೀಕ್ ಆಗ್ಲಿ ಅಂತ ಹೇಳಿ ವಾಲ್ ಇಲ್ವೇ ಇಲ್ಲ, ನೀಟಾಗಿದೆ. ಯೂಶಲಿ ನಾವು ಸಾಮಾನ್ಯವಾಗಿ ಮೆಟ್ಲು ಅಂದ ತಕ್ಷಣ ಎರಡೆರಡು ಕಡೆ ರೇಲಿಂಗ್ಸ್ ಇರ್ತದೆ. ಇದರಲ್ಲಿ ಒಂದು ಸೈಡ್ ಮಾತ್ರ ರೇಲಿಂಗ್ಸ್ ಇದೆ, ಇನ್ನೊಂದು ಸೈಡ್ ರೇಲಿಂಗ್ಸ್ ಇಲ್ಲ. ಮಾಡಿ ಮೇಲೆ ಬಂತು ಅಂದ್ರೆ ಒಂದು ದಿವಾನ ಹಾಕಿದ್ದಾರೆ, ಎರಡು ಚೇರ್ ಹಾಕಿದ್ದಾರೆ, ಇದೊಂದು ಸಿಟ್ಔಟು. ನಾವು ಹೀಗೆ ಬಂದ್ರೆ ಇಲ್ಲಿ ಕೂಡ ನಾವು ಕ್ಯಾಮ್ರಾ ಇಟ್ರೆ ಎಂಟೈರ್ ಹಾಲ್ ಕಾಣುತ್ತೆ ನೋಡಿ, ಇಡೀ ಹಾಲ್ ಕಾಣುತ್ತೆ. ನಾವು ಇಲ್ಲಿ ಕೂಡ ಕ್ಯಾಮ್ರಾ ಇಟ್ರೆ ನಾವು ಅಂದ್ರೆ ಮನೆ ಕೆಲವರು ಈಗ ಏನ್ ಮಾಡಿದ್ದಾರೆ ಅಂದ್ರೆ ಶೂಟಿಂಗ್ ಕೊಡಬೇಕು ಅಂತಲೇ ಕೆಲವರು ಮನೆಗಳನ್ನ ಕಟ್ ಕಟ್ಟಿದ್ದಾರೆ ಅಷ್ಟು. ಬಟ್ ಇದು ತುಂಬಾ ವಿಶಾಲವಾಗಿದೆ, ವರ್ಕಿಂಗ್ ಸ್ಪೇಸ್ ಚೆನ್ನಾಗಿದೆ. ಇಲ್ಲಿ ಮಾಡಿ ಮೇಲೆ ಬರ್ತಾ ಹೋಗೋಣ ಬನ್ನಿ. ಇಲ್ಲಿ ಬಂದ್ರೆ ಇಲ್ಲೊಂದು ಸಣ್ಣ ಸಿಟ್ಔಟು, ಇಲ್ಲೊಂದು ಸಣ್ಣ ಸಿಟ್ಔಟ್ ಇದೆ. ಇದರಿಂದ ಆ ಕಡೆ ಹೋಯ್ತು ಅಂದ್ರೆ ಹೊರಗಡೆ ಬಾಲ್ಕನಿ ಇದೆ. ಇದೇ ಸೋಫಾಗಳೆಲ್ಲ ಹೊರಗಡೆ ಹಾಕೊಂಡ್ರೆ ಬಾಲ್ಕನಿನಲ್ಲಿ ಸೆಟ್ಟಿಂಗ್ಸ್ ಇನ್ನು ಅವು ಇವೆಲ್ಲ ತೆಗಿಬೋದು. ಇಲ್ಲಿಂದ ಬಂತು ಅಂದ್ರೆ ಒಳಗಡೆ ಇದು ಒಂದು ಬೆಡ್ರೂಮು. ಈ ಬೆಡ್ರೂಮು ಇಲ್ಲೊಂದು ವಾಶ್ರೂಮ್ ಇದೆ ನೋಡಿ. ಇದು ಒಂದು ಸ್ಪೇಷಿಯಸ್ ಆಗಿದೆ ಈ ಬೆಡ್ರೂಮ್ ಕೂಡ.
ಈ ಬೆಡ್ರೂಮ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಫುಲ್ ಪೇಂಟ್ ಬಂದ್ಬಿಟ್ಟು ಈ ಮನೆಯಲ್ಲಿ ವೈಟು, ಪ್ಲೆಸೆಂಟ್ ಮೈಂಡ್ ಸೆಟ್ ಇರಲಿ ಅಂತ ಹೇಳಿ ಕಟ್ಟಿರ್ತಕ್ಕಂಥ ಮನೆ. ಈ ಮನೆಯಲ್ಲಿ ಸುಮಾರು ಪಿಕ್ಚರ್ಗಳನ್ನ ತೆಗೆದಿದ್ದಾರೆ. ನಾನು ನಿಮ್ಗೆ ಒಂದಷ್ಟು ನನಗೆ ಜ್ಞಾಪಕ ಇರ್ತಕ್ಕಂಥ ಹೆಸರುಗಳನ್ನೆಲ್ಲ ಹೇಳಿದ್ದೀನಿ. ನೀವು ಆ ಪಿಕ್ಚರ್ಗಳನ್ನ ನೋಡಿದ್ರೆ ಈ ಮನೆ ಅಟ್ಮಾಸ್ಫಿಯರು ನಿಮ್ಗೆ ತಲೆಗೆ ಬರ್ತದೆ. ಯಾವ್ಯಾವ ಸೀನ್ ಎಲ್ಲೆಲ್ಲಿ ತೆಗೆದಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ, ಹೊರಗಡೆ ಹೋದ್ರೆ ಈ ಅಂದ್ರೆ ಈ ಮನೆ ಮುಂದೆ ಏನು ತೋಟ ಇದೆ ಅನ್ನೋದನ್ನು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮ್ಗೆ ಮಾಡಿ ಮೇಲೆ ಹೇಳಿದ್ದೆ, ಈ ಶಂಕರ್ ಫಾರ್ಮ್ ಒಳಗಡೆ ಬಂದ್ರೆ ಒಂದು ಮನೆ ಪ್ಲಸ್ ಒಂದು ಸಣ್ಣ ತೋಟದ ತರ. ಬನ್ನಿ ನೋಡೋಣ. ತೋಟ ಎಲ್ಲ ನೀವು ಸಾಕಷ್ಟು ಜನ ತೋಟಗಳನ್ನ ನೋಡಿರ್ತೀರಾ, ಆದ್ರೂ ನಮ್ಮ ಬೆಂಗಳೂರು ಪಕ್ಕದಲ್ಲಿ ಇಷ್ಟೊಂದು ಜಾಗ ಇಟ್ಕೊಂಡು ಈ ಒಂದು ತೋಟದ ಅಟ್ಮಾಸ್ಫಿಯರ್ ಮಾಡೋದು ಬಹಳ ಕಷ್ಟ. ಇದು ನೋಡಿ, ನಾವು ಯಾವ ರೀತಿ ಬೇಕಾದ್ರೆ ಕನ್ವರ್ಟ್ ಮಾಡ್ಕೋಬಹುದು. ನಾನು ಇದನ್ನ ಬೇಕಾದ್ರೆ ಒಂದು ದೊಡ್ಡ estate house, estate farm house, ಒಂದು ತೋಟದ ಮನೆ, ಈ ರೀತಿ ಎಲ್ಲ ಕನ್ವರ್ಟ್ ಮಾಡ್ಕೊಂಡು ನಾವು ಇದು ಒಂದು ಚಲನಚಿತ್ರಕ್ಕೆ ಹೇಗೆ ಅನುಕೂಲ ಆಗ್ಬೇಕೋ ಆ ರೀತಿ ಕೂಡ ನಾವು ಮಾಡ್ಕೋಬಹುದು. ಬನ್ನಿ, ಇವ್ರು ಏನ್ ಮಾಡಿದ್ದಾರೆ, ಸುತ್ತಲೂ ಈ ಹೆಂಚಲ್ಲಿ ಕಾಂಪೌಂಡ್ ಕಟ್ಟಿದ್ದಾರೆ. ಹೆಂಚಂದ್ರೆ ಈ ಒಂಚೂರು ಬಾಕ್ಸ್ ಬಾಕ್ಸ್ ತರ ಇರ್ತದೆ. ಈ ಒಂದು ಮಂಗಳೂರು ಟೈಲ್ಸ್ ಅಂತಾನು ಕರಿಬೋದು, ಅಥವಾ ಇದಕ್ಕಿನ್ನು ಇದಕ್ಕೆ ಪರಿಪಕ್ವವಾದ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಹೆಂಚಿನ ಇದ್ರನ್ನಲ್ಲೇ ಇವರು ಕಾಂಪೌಂಡ್ ಕಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ಒಂದಷ್ಟು ಅಡಿಕೆ ಮರಗಳು, ಆಮೇಲೆ ಈ ಕಡೆ ಬಂತು ಅಂದ್ರೆ ಮಾವಿನ ಮರ, ಸಪೋಟ ಮರ. ಮತ್ತೆ ನಾವೀಗ ನಮ್ಗೇನಾಗುತ್ತೆ, ಯಾವ್ದಾರ ಒಂದು ಹಳ್ಳಿ ಚಿತ್ರೀಕರಣಕ್ಕೆ ಹೋಗ್ಬಿಟ್ಟು ತೋಟದ ಮನೆ, ತೋಟದ ಇದನ್ನ ನಾವು ಮಾಡ್ಬೇಕು ಅಂದ್ರೆ ತುಂಬಾ ದೂರ ಆಗುತ್ತೆ. ಕೆಲವು ನಟರು ನಾವು ಬೆಂಗಳೂರಿನಲ್ಲಿ ಇತ್ತು ಅಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಸೊ ಬ್ಯಾಂಗ್ಳೂರ್ ಪಕ್ಕದಲ್ಲಿ ಅಂದ್ರೆ ಇದು ಬಂದು ರಾಮೋಹಳ್ಳಿ, ಬ್ಯಾಂಗ್ಳೂರು ನಗರದಿಂದ ಆ ಒಬ್ಬೊಬ್ಬರು ಏರಿಯಾಗೆ ಒಂದೊಂದ್ ತರ ಡಿಸ್ಟೆನ್ಸ್ ಆಗುತ್ತೆ. ಕೆಂಗೇರಿಯಿಂದ ಆಲ್ಮೋಸ್ಟ್ ಒಂದು ಹತ್ತು ಕಿಲೋಮೀಟರ್ಗಳು ಒಳಗಡೆ ಇರ್ತಕ್ಕಂಥ ಒಂದು ಜಾಗ. ಸ್ನೇಹಿತರೆ, ನೋಡಿದಿರಲ್ಲ ಈ ನಮ್ಮ ಈ ಎಪಿಸೋಡ್ನ. ದಯವಿಟ್ಟು ಇಷ್ಟ ಆಗಿತ್ತು ಅಂದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೆಲ್ಲ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಎಪಿಸೋಡ್ಸಲ್ಲಿ ನಾನು chitraloka ಒಳಗಡೆ ಬರ್ತೀನಿ. ಇನ್ನೂ ಒಂದಷ್ಟು ಶೂಟಿಂಗ್ ಮನೆಗಳು ಮತ್ತೆ ವಿಶೇಷವಾದ ಕಾರ್ಯಕ್ರಮಗಳನ್ನ ಮುಂದಕ್ಕೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ಥರನೂ ಕಾರ್ಯಕ್ರಮ ನಾವು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ತಾವುಗಳು ಹರಿಸ್ಬೇಕು. ಹೋಗಿ ಬರ್ತೀನಿ ಸ್ನೇಹಿತರೆ, ನಮಸ್ಕಾರ.